ಆ, ಚಕ್ರವರ್ತಿ ಶುಭಾಶಯರ ಚರಣಗಳಿಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ಕಾಡರಕೊಪ್ಪದ ಸದ್ಭಕ್ತರು ಹಿರಿಯರು ಆದಂಥ ನಲವತ್ತೈದನೇ ಪುಣ್ಯಾರಾಧನೆಯನ್ನು ಆ, ಆ, ಸ- ವೀರಾನಂದಜವರು ಜೀವನ ಚರಿತ್ರೆಯನ್ನು ಸವಿವರವಾಗಿ ಹೇಳ ಹೇಳುವಂಥ ನನ್ನ ಆತ್ಮೀಯ ಮಿತ್ರರಾದಂಥ ಆ, ಗೋವಿಂದಗೌಡ ನಾಯ್ಕ್ ಅವರು ವಿವರವಾಗಿ ಹೇಳುತ್ತಾರೆ.
ಶ್ರೀ ಸದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಾಗಿರ್ತಕ್ಕಂಥ ಶ್ರೀ ವೀರಾನಂದ ಮಹಾಸ್ವಾಮೀಜಿಯವರ ನಲವತ್ತೈದನೇ ಪುಣ್ಯಾರಾಧನೆ ಕಾರ್ಯಕ್ರಮ ಇವತ್ತಿಗೆ ವಿಜೃಂಭಣೆಯಿಂದ ನಮ್ಮ ಕಾಡರಕೊಪ್ಪ ಗ್ರಾಮದಲ್ಲಿ ಜರುಗಿತು. ಮೂರು ದಿನಗಳ ಒಂದು ಪ್ರತಿ ದಿವಸ ಸಾಯಂಕಾಲ ಹಾಗೂ ಬೆಳಿಗ್ಗೆ ಪ್ರವಚನ ಕಾರ್ಯಕ್ರಮ ವಿವಿಧ ಗ್ರಾಮಗಳಿಂದ ಹತ್ತಾರು ಮಹಾತ್ಮರು ಬಂದು ಎಲ್ಲ ಸದ್ಭಕ್ತರಿಗೆ ತಮ್ಮ ಆಶೀರ್ವಚನವನ್ನು ನೀಡುವುದರ ಮುಖಾಂತರ ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಸದ್ಗುರು ವೀರಾನಂದ ಮಹಾಸ್ವಾಮೀಜಿಗಳು ಯಾವ ರೀತಿ ಇದ್ರಪ್ಪ ಅಂತಂದ್ರೆ, ಅವ್ರದೊಂದು ಈಗಾಗಲೇ ಎಷ್ಟು ಬುಕ್ ಇದೆ, ಆ ಬುಕ್ ಓದಿದವ್ರಿಗೆ ಗೊತ್ತಾಗತ್ತೆ. ಆ ಆ- ಆ ಬುಕ್ ಓದಿದಂಥದ್ದು ನಾವು ಮೊದಲು ಅವ್ರು ಅವ್ರು ನೋಡಿದವ್ರು ಅದೀವು. ಸದ್ಗುರು ವೀರಾನಂದ ಮಹಾಸ್ವಾಮೀಜಿಗಳು ತಪಸ್ವಿಗಳು ಹಾಗೂ ವೈರಾಗ್ಯ ನಿಧಿ ಅಂತಿದ್ರು ಅವ್ರಿಗೆ. ಅವ್ರು ಯಾವುದೇ ರೀತಿಯಿಂದ ಅಪೇಕ್ಷೆಗಳಿಲ್ಲದೆ ತಮಗೆ ಏನು ಇವತ್ತಿನ ಅವಶ್ಯಕತೆ ಐತೆ ಅದನ್ನು ಮಾತ್ರ ಉಪಯೋಗ ಮಾಡ್ತಿದ್ರು. ನಾಳೆಗೆ ಬೇಕನ್ನುವಂಥ ಮಾತು ಅವರಲ್ಲಿ ಎಂದೂ ಇದ್ದಿದ್ದಿಲ್ಲ. ಯಾರೇ ಏನೋ ಕೊಟ್ಟರು ಲೋಕಾಪುರಕ್ಕೆ ಹೋಗಕ್ಕೆ ಎಷ್ಟು ಬೇಕು ರೊಕ್ಕ, ಒಂದು ರೂಪಾಯಿ ಅಷ್ಟ ಇಸ್ಕೊಂಡು ಅಲ್ಲಿಗೆ ಮುಟ್ಟುದು, ಅಲ್ಲಿಂದ ಮುಂದೆ ಒಬ್ಬ ಸದ್ಭಕ್ತರು ಕೊಟ್ಟರೆ ಮುಟ್ಟುದು. ಈ ರೀತಿಯಂಥ ಜೀವನ ಮತ್ತು ಅವ್ರು ನಿರಾಭಾರಿ ಸದ್ಗುರು ಅನಿಸ್ಕೊಳಕ್ ಕಾರಣ ಇದೆ. ಯಾವುದೇ ಒಂದು ಆಡಂಬರ ಇಲ್ಲದೆ, ಯಾವುದೇ ಮಠ ಮಠಗಳನ್ನು ಕಟ್ಟದೆ, ಭಕ್ತರ ಮನೆಯಲ್ಲಿ ವಿವಿಧ ಗ್ರಾಮಗಳಲ್ಲಿ ಮೆಟಗುಡ್ಡ, ಡವಳೇಶ್ವರ, ಕಾಡರಕೊಪ್ಪ, ಮಮದಾಪುರ ಹತ್ತಾರು ಗ್ರಾಮಗಳ ಸದ್ಭಕ್ತರನ್ನು ಹೊಂದಿರತಕ್ಕಂಥ ವೀರಾನಂದ ಮಹಾಸ್ವಾಮೀಜಿಗಳು ಸಾಕಷ್ಟು ಪವಾಡಗಳ ಪವಾಡ ಮಾಡ್ಬೇಕಂತ ಮಾಡ್ಲ, ಅವ್ರ ಅಂತಃಕರಣದಿಂದ ಬರ್ತಕ್ಕಂಥ ಮಾತುಗಳು ನಿಜವಾಗಿಬಿಡ್ತಿದ್ವು. ನಾವು ನೋಡಿದಾಗ ಇಲ್ಲಿ ನಮ್ಮ ಗ್ರಾಮದಲ್ಲಿ ಒಂದು ಶ್ರೀ ಹನುಮಂತಿಯವ್ರ ತುಳಸಿ ಗಿಡ ಆ, ಹೋಗಿತ್ತು, ಅದು ಬರ ಬಿದ್ದಿತ್ತು. ಆ ಟೈಮ್ದಾಗ ಹನುಮಂತಿಯವ್ರ ಪೂಜಾರಿಗೆ ಹೇಳಿದ್ರೆ, ಇಲ್ಲಿ ಸಪ್ತಾಹ ನಡೆದಪ್ಪ ಏಳು ದಿವಸ, ಅವ್ರು ಸಪ್ತಾಹ ಭಕ್ತಿಯಿಂದ ಮಾಡ್ತಾರೋ ಅಥವಾ ಇಲ್ಲ ಅನ್ನೋದು ಗೊತ್ತು ಮಾಡ್ಬೇಕಾದ್ರೆ ಒಣ ತುಳಸಿ ಗಿಡ ತಂದು ಹಚ್ಚಿದ್ರೆ ಅದು ಚಿಗಿಬೇಕು, ಅಂದ್ರೆ ಇವ್ರು ಭಕ್ತಿಯಿಂದ ಮಾಡ್ತಾರ ಅನ್ನೋದನ್ನು ಆ ನಮ್ಮ ಮ್ಯಾಗ ಭಕ್ತರ ಮ್ಯಾಗ ಹಾಕಿ ಅವ್ರ ಒಂದು ಒಣ ತುಳಸಿ ಗಿಡವನ್ನು ಅಲ್ಲಿ ಹಚ್ಚಿ ಏಳು ದಿನದೊಳಗೆ ಅದು ಮುಗುಳು ಒಳಗೆ ಚಿಗಿತಿ. ಅಂದ್ರೆ ಈ ಬಸವಣ್ಣ ಅವ್ರು ಹೇಳಿದಂಗ, ಕೊರಡು ಕೊನ್ ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹೈನಾಗುವುದಯ್ಯ ಅನ್ನುವಂಥ ಮಾತಿಗೆ ಅವರು ಈಗ ನಮಗೆಲ್ಲ ಆ ನಂತರ ಗೊತ್ತಾಗುತ್ತೆ. ಆ ಒಂದು ಮತ್ತು ಬರಡುನು ಹೈನಾಗಿತ್ತು ನಮ್ಮಲ್ಲಿ. ನಮ್ಮಲ್ಲಿ ಉದುಪುಡಿ ಶಾಪ್ ಸೆಟ್ ಅನ್ನುವಂಥವ್ರು ಒಬ್ರು ಸದ್ಭಕ್ತರ ಮನ್ಯಾಗ ಒಂದು ಎಮ್ಮಿ ಗೊಡ್ಡ ಬಿದ್ದಿತ್ತು. ಅವ್ರು ಎಂದೂ ಚಾ ಏನಂದ್ರು, ಅಮ್ಮ ಚಾ ಮಾಡಂತ ಹೇಳಿದ್ರು ಅವ್ರ ತಾಯಿಯವ್ರಿಗೆ.
ಅವ್ರ
ಚಾ ಮಾಡಂದಾಗ ಇಲ್ರಿ ಅಜ್ಜಾರ, ಹಾಲಿಲ್ಲ, ಹಾಲು ತರಬೇಕು, ಖರೀದಿ ಮಾಡಿ ನಡೀತೈತೆ ಅಂತಂದ್ರೆ, ಇಲ್ಲ ಐತ್ಲ ಎಮ್ಮೆ, ಅದು ಹಿಂಡುದಿಲ್ರಿ. ಯಾಕೆ ಹಿಂಡುದಿಲ್ಲ? ಹಿಂಡ್ತತ್ ಬಾ ಅಂತಂದ್ರೆ ಅದು ತಲೆ ಮ್ಯಾಗ ಬೆತ್ತ ಇಟ್ಟಾಗ ಆ ಎಮ್ಮೆ ಹಾಲನ್ನು ಹಿಂಡಿತು. ಅದಕ್ಕೆ ನೀನು ಒಲಿದರೆ ಬರಡು ಹೈನಾಗುವುದೇ ಅನ್ನುವಂಥದ್ದನ್ನು ಸತ್ಯವಾಗಿ ಹೋಗ್ತಾರೆ ನಮ್ಮ ನಮ್ಮ ಗ್ರಾಮದಲ್ಲಿ. ಅಂಥವು ಸಾಕಷ್ಟು ಪವಾಡಗಳನ್ನು ಮಾಡಿದಾರೆ ಮಹಾತ್ಮರು, ವೀರಾನಂದ ಮಹಾಸ್ವಾಮೀಜಿಯವರು. ಈಗಿನ ಜನರ ಸುದ್ದಿ ಮಾಧ್ಯಮದಲ್ಲಿ ಇದನ್ನೆಲ್ಲ ನಂಬಲಾರ್ದಂಥ ಜನರು ಸ ಸ ಪ್ರತ್ಯಕ್ಷ ಕಂಡಂಥವ್ರು ಇವತ್ತಿಗೆ ಅವರ ಅವರನ್ನ ತಮ್ಮ ಅಂತರಂಗದಲ್ಲಿ ಇಟ್ಕೊಂಡು ಪೂಜಿಸುವಂಥ ಸಾವಿರಾರು ಜನ ಸದ್ಭಕ್ತರು, ಲಕ್ಷಾಂತರ ಜನರು ಇಲ್ಲಿ ಭಾಗವಹಿಸಿ ಆ ಒಂದು ಪುಣ್ಯ ಆ, ಕ- ಕ್ಷೇತ್ರದಲ್ಲಿ ತಾವೆಲ್ಲರೂ ಆ ಪುಣ್ಯವನ್ನು ಪಡ್ಕೊಂಡು ಈ ಒಂದು ವಿಜೃಂಭಣೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಪುನೀತರಾಗ್ತಾರ. ಇಂಥ ಒಂದು ಕಾರ್ಯಕ್ರಮ ಅಜರಾಮರವಾಗಿ ನಮ್ಮ ಗ್ರಾಮದಲ್ಲಿ ಇನ್ನೂ ವರ್ಷ ವರ್ಷ ಹೆಚ್ಚಿಗೆ ನಡ್ಕೊಂತ ಹೊಂಟದ ಹೊರತ ಕಡಿಮೆ ಇಲ್ಲ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.